ಓ ಅಣ್ಣ, ಓ ಅಪ್ಪ, ಏನಾದ್ರೂ ದಾನ ಮಾಡಿ ಅಣ್ಣ. 10 ಕೊಟ್ಟವರಿಗೆ 100 ಆಗ್ತದೆ, 100 ಕೊಟ್ಟವರಿಗೆ 1000 ಆಗ್ತದೆ, 1000 ಕೊಟ್ಟವರಿಗೆ ಲಕ್ಷವಾಗಲಿ ಲಕ್ಷವಾಗಲಿ. ಒಂದೊತ್ತು ಅನ್ನಕ್ಕಾಗಿ ಹೊಟ್ಟೆ ಪಾಡಿಗೆ ಬೇಡ್ತಾ ಇದ್ದೆ, ಏನಾದ್ರೂ ದಾನ ಮಾಡಿ ದೇವರು ನಿಮಗೆ ಒಳ್ಳೇದು ಮಾಡಲಿ.
ಹಾ ಹಾ, ತಡಿ ತಡಿ, ಮತ್ತೆ ಬರುವವರು ಯಾರಿದ್ರೆ ನೋಡುವಾಗ ನಿನಗಾದ್ರೂ ಭಾರಿ ಒಳ್ಳೇದೇ, ಸಂತೋಷ ಪಡ್ತೆ.
ಅಯ್ಯೋ ಅಣ್ಣ,
ಯಾರು ಹೇಳುವ ಲಕ್ಷಣ ಇಲ್ಲಪ್ಪ.
ಈ ಚಳಿಯಲ್ಲಿ ಕೂತದ್ದೇ ಹೆಚ್ಚವರು, ಮತ್ತೆ ಹೇಳುವುದು ಹೇಗಪ್ಪ?
ಹಾ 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 ಹಾ,
ಆಗ್ಲಿ, ಏನಾದ್ರೂ ದಾನ ಮಾಡಪ್ಪ, ದಾನ ಮಾಡು, ಏನಾದ್ರೂ ದಾನ ಮಾಡಪ್ಪ.
ಎಂತ ದಾನವ?
ಹೌದು,
ದಾನ ಮಾಡಬಹುದಿತ್ತು, ಮಾಡ್ಬೇಕೆನ್ನುವಂತ ಆಸೆ ನನಗುಂಟು.
ಹಾ, ಬೇಡ, ನೀ ಮಾಡೋದು ಬೇಡಪ್ಪ.
ಹಾ ಹಾ
ನೀನೇ ಬೇಡೋರ ಹತ್ರ ಬೇಡ್ತಾ ಇದ್ದೀಯ, ಮತ್ ನೀನು ಮಾಡುವುದು ಹೇಗೆ?
ಹಾ,
ನೀ ಬರುವಾಗ ಹೀಗೆ ಬರಬಾರ್ದಿತ್ತು.
ಹಾ,
ಓ ಅಣ್ಣ, ಆ ತಟ್ಟೆ ಇವನಿಗೆ ಕೊಡಪ್ಪ, ನಮ್ಮ ಜೊತೆಗೆ ಬಾ ಅಣ್ಣ.
ಹೇಗೆ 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 ಹೇಗೆ,
ನಮ್ಮ ಜೊತೆಗೆ ಎಷ್ಟೇ ಜನ ಬಂದ್ರು ನಮಗೇನು ಬೇಸರ ಇಲ್ಲ.
ಬೇಡ ಬೇಡ.
ಯಾಕೆ?
ಹಾ
ಎಷ್ಟೆಷ್ಟು ಆಗ್ತದೆ ಅವ್ರ ಪ್ರಾಪ್ತಿ ಅಂತ ಇರ್ತದೆ, ಅವರು ಸಿಗ್ತದೆ ಅದು.
ಹಾ ಹಾ, ಹೌದಾ?
ಒಂದು ತಟ್ಟೆ ತಕ ಹೋಗುವ ಬಾ.
ನೀ ಅಲ್ಲಿ ನಿಂತ್ಕೊ ಮಾರ್ರೆ, ವಾಸನೆ ಹೊಡಿತೆ ಉಂಟು, ನಿಂತ್ಕಲ್ಲಿ. ಅಲ್ಲ, ಹಾ ಹಾ
ಏನು ಮಾಡುವ, ಹುಟ್ಟಿ ಇಷ್ಟು ವರ್ಷ ಆಯಿತು, ವಾಸನೆ ಪರಿಮಳ ನನಗೆ ಯಾವುದು ಬರುವುದಿಲ್ಲ ಅಣ್ಣ.
ಹಾ,
ನಿನಗೆ ಬರ್ತಾ ಉಂಟಲ್ಲ, ಹಾಗಾದ್ರೆ ನಿನಗೆ ಮೂಗು ಸರಿ ಉಂಟು ಅಂತ ಲೆಕ್ಕ.
ಕೆಲಸ ಮಾಡ್ತಾ ಉಂಟು.
ಆಗಲಿ, ನಮ್ದು ಯಾವುದು ಸರಿಯಾಗಿ ಕೆಲಸ ಮಾಡುವುದಿಲ್ಲ, ಹಾಗಾಗಿ ಹೀಗೆ ಏನಾದ್ರು ದಾನ ಕೊಡಪ್ಪ.
ಹಾ ಹಾ ಹಾ, ತಡಿಯೋ ತಡಿಯೋ ಮಾರಾಯ, ನನಗೂ ದಾನ ಕೊಡ್ಬೇಕೆನ್ನುವಂತ ಆಸೆ ಉಂಟು, ಆದ್ರೆ ಕೊಡ್ಲಿಕ್ಕಿಲ್ಲ.
ಹಾ ಅದೇ ನಮಗೆ ನೀನು ಬೇಡವನೇ
ಅಂದ್ರೆ ಈಗಿಲ್ಲ ಅಂತ ಹೇಳಿದ್ದು.
ಈಗಿಲ್ಲ, ಮನೇಲಿ ಇಟ್ಟು ಬಂದಿದ್ದೀಯಾ?
ಹೌದೌದು ಹೌದು, ಮನೇಲಿ ಇಟ್ಟಿದ್ದೇನೆ.
ದೇವರು ಒಳ್ಳೇದು ಮಾಡ್ಲಮ್ಮ.
ಹಾ ಹಾ ಹಾ, ಅಡ್ಡಿಲ್ಲ.
ನಾ ಹೇಳಿದಲ್ಲಿಗೆ ಬಂತ ಹೌದಾ? ನೀನ್ ನಮ್ಮೊಟ್ಟಿಗೆ ಇರುವುದ್ರಿಂದ ನೀನು ಬೇಡುವಂತ ಲೆಕ್ಕ ಹಾಕಿದ್ರೆ ಅವರು
ತಗ ತಗ ಮಾರ್ರೆ, ಅಲ್ಲಿ ಅಂತಾಗ ಕೊಟ್ಟ ಕೊಟ್ಟ ನಿನ್ನಿಂಗೆ. ಹಾ ಹಾ,
ಯಾರು ನೀ ಕೊಡುವುದಾ? ಏನಿದ್ರು ಒಳ ಬೀಳಲಿ ಅಂತ ಆಲೋಚನೆ ಮಾಡುವ ಬಿಟ್ರೆ ನೀ ಕೊಡುವಲ್ಲ ಅಂತ ನಂಗೆ ಗೊತ್ತಾಯ್ತು.
ಇಲ್ಲಪ್ಪ ಇಲ್ಲ, ಹಾಗೇನಿಲ್ಲ.
ಹಾ, ಏನಪ್ಪ?
ಅಲ್ಲ, ನಾನು ನಿನ್ನಲ್ಲಿ ಕೇಳುವುದು, ಈ ರೀತಿ ಭಿಕ್ಷೆ ಬಿಡ್ತಾ ಇದ್ರಲ್ಲ, ಯಾಕಾಗಪ್ಪ ಭಿಕ್ಷೆ ಬಿಡೋದು?
ಹೌದು, ಭಿಕ್ಷೆ ಬೇಡಿ ಮನೆ ಕಟ್ಲಿಕ್ಕೆ ಆಗೋದಿಲ್ಲ ಅಣ್ಣ.
ಹಾ
ಆ ತೀರ್ಮಾನಕ್ಕೆ ಹೊರಟದ್ದು ಅಲ್ಲ.
ಹಾ,
ಒಂದೊತ್ತಿಗೆ ಊಟಕ್ಕಾಗಿ ಬೇಡುವುದೇ ಬಿಟ್ರೆ ಏನೋ ಮಾಡ್ಬೇಕು ಅಂತ ಬೇಡುವುದಲ್ಲ ಅಣ್ಣ.
ಓಹೋ,
ಕಾರಣ ಕೈಕಾಲುಗಳು ಸರಿ ಇಲ್ಲ, ದುಡಿದು ಊಟ ಮಾಡುವಂತ ಶಕ್ತಿ ನನಗಿಲ್ಲ.
ಹಾ ಹಾ
ಹಾಗಾಗಿ ನಾಲ್ಕಾರು ಮನೆಯನ್ನು ಬೇಡಿ ಈ ಹಾಳು ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ನಪ್ಪ.
ಹಾ, ಓ, ಹೊಟ್ಟೆ ಪಾಡಿಗಾಗಿ ಬೇಡ್ತಾ ಇದ್ದೀಯ.
ಹೌದು.
ಒಂದು ಮಾತು ಹೇಳ, ನನ್ನ ಮಾತು ಕೇಳ್ತೀಯ ನೀನು?
ಏನು ಹೇಳು?
ಇನ್ನು ಮುಂದೆ ನನ್ನ ಮಾತು ಕೇಳಿದ್ರೆ ಇನ್ನು ನೀ ಭಿಕ್ಷೆ ಬೇಡುವಂತ ಅಗತ್ಯನೇ ಇಲ್ಲ.
ಹಾ, ಅಂದ್ರೆ
ಅಂದ್ರೆ ನೀ ಕುಳಿತು ಊಟ ಮಾಡ್ಬೇಕು.
ಈಗಲೇ ಸರಿ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಆಗುದಿಲ್ಲ ನನಗೆ.
ಹಾ,
ಇನ್ನು ಎರಡು ಕಾಲು ಮುರಿದು ಕೂರಿಸ್ಬಿಡ್ತೀಯ, ಕುಳಿತೇ ಊಟ ಮಾಡು ಅಂತ ಹೇಳಿದ್ರೆ?
ತೋ ಹಾಗಲ್ಲ, ನಾನು ಒಬ್ಬರು ಗಣ್ಯ ವ್ಯಕ್ತಿ ಇದ್ದಲ್ಲಿ ಕರ್ಕೊಂಡು ಹೋಗ್ತೇನೆ.
ಹಾ ಹಾ, ಅಂದ್ರೆ ನಿನ್ನಲ್ಲಿ ಕೊಡ್ಲಿಕ್ಕೆ ಏನಿಲ್ಲದೆ ಹೋದ್ರು ಕೊಡಿಸೋರನ್ನು ತೋರಿಸ್ತೀಯಾ, ಕೊಡಿಸ್ತೀಯಾ.
ಹಾ, ಜನ ತೋರಿಸ್ತೇನೆ. ಹೌದೌದೌದು ಹೌದೌದು.
ಇದು ಒಳ್ಳೆ ಭಾವನೆ ನೋಡು, ಇದು ಒಳ್ಳೆ ಮನಸ್ಸು.
ಹಾ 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 ಹಾ.
ಯಾಕೆ ಕೆಲವರು ಇದ್ದಾರೆ, ಅವನು ಹೋಗಿ ತಕೊಂಡು ಬರುವುದು, ಬರುವಾಗ ಅವ್ರ ಹತ್ರ ಹೇಳಿ ಬರುವುದು, ನನ್ನ ಕೊಟ್ಟದ್ದಾಯ್ತಲ್ಲ ಇಂಥವ ಬರ್ತಾ ಅವನಿಗೊಂದು ಕೊಡಬೇಡಿ ಅಂತ.
ಹ್ಮ್, ಯಾವುದು? ಹಾ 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 ಹಾ.
ಆ ಮಟ್ಟಿ ನೀನು ಅಡ್ಡಿಲ್ಲ, ನಿನ್ನಲ್ಲಿ ಕೊಡ್ಲಿಕ್ಕೆ ಇಲ್ಲದೆ ಇದ್ರು ತೋರಿಸ್ತೀಯಲ್ಲ, ಈ ಒಳ್ಳೆ ಗುಣಕ್ಕೆ ನಾನು ಮೆಚ್ಕೊಂಡೆ ಅಂತ.
ಕೊಡುವಂತ ಜನರನ್ನು ತೋರಿಸ್ತೇನೆ. ಹೌದೌದು. ಹಾ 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 ಹಾ.
ಹಾಗಾಗಿ ಖಂಡಿತ ನಮಗೆ ಹೊಟ್ಟೆ ಸಿಗ್ತದೆ ಅಂತಂದ್ರೆ ಎಲ್ಲಿ ಬೇಕಾದ್ರೆ ಬರ್ತೇವೆ ನಾವು.
ನನ್ನ ಜೊತೆ ಇವರೆಲ್ಲ ಬರ್ತಾರೆ ನನ್ನ ಜೊತೆ, ಹೌದಲ್ಲ?
ಎಲ್ಲ ನಮ್ಮೊಟ್ಟಿಗೆ ಇರುವವರು ಅವರು ಎಲ್ಲ.
ಬನ್ನಿ, ಹೇಗೆ ಹಾಗಾದ್ರೆ ಹೋಗೋಣ ಒಂದು.
ಹೋಗುವ ಹೋಗುವ, ಬನ್ನಿ ಬನ್ನಿ
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲು ನೀರು ಗಾಲಾಗಲವು ಅದನರಿಯದೆ ತೊಳಲಾಡುವರು. ಹಾಲು.
ಬಾ.
ಬನ್ನಿ, ಹೋಯ್, ಬನ್ನಿ ಬನ್ನಿ. ನೋಡಿ,
ಇವರೆಲ್ಲ ಭಿಕ್ಷುಕರು ಏನು?
ಎಲ್ಲ ಭಿಕ್ಷುಕ್ರೆ.
ಹೌದಾ?
ಹೌದೌದು.
ಆದ್ರೆ ಅವರು ಯಾರು ಏನು ಎಲ್ಲ ನೀ ತಿಳಿಬೇಕಲ್ವ?
ಹಾ ಹಾ. ಪರೀಕ್ಷೆ ಮಾಡ್ಬೇಕು ಅಲ್ಲ?
ಹೌದು, ನಿಜವಾಗಿ ಅವಶ್ಯಕತೆ ಏನುಂಟು, ಎಷ್ಟುಂಟು?
ಮಾಡುವ ಉಂಟು ಏನುಂಟು ಪರೀಕ್ಷೆ ಮಾಡ್ತೇವೆ ಇವತ್ತು ಪರೀಕ್ಷೆ.
ಹೌದೌದು.
ಹಾ, ಮಾಡೇ ಮಾಡ್ತೇವೆ ಪರೀಕ್ಷೆ.
ನೋಡು, ನನ್ನ ನೋಡುವುದೇ ಬೇಡ, ನೀನೇನು ಬೇಕಿದ್ರೆ ಪರೀಕ್ಷೆ ಮಾಡ್ಬೋದು.
ಹ್ಮ್. ಹಾ ಹಾ. ನೀವ್ ಹೇಳಿದ್ಮೇಲೆ ಮುಗೀತೆ.
ಹಾ, ಅವನ ಹೆಸರೇನು ಕೇಳ.
ಕೇಳ್ತೆ. ಹೆಸರೆಂತ ನಿಮ್ದು?
ಮದುವೆ ಆಗ್ಲಿಲ್ವಾ?
ಹಾ,
ಮದುವೆ ಆಗ್ಲಿಲ್ಲ.
ಹೆಸರೆಂತದ ಮಾರ್ರೆ?
ಮಗಳು ಕೊಡ್ತೀಯ?
ಹಾ, ಕೊಡ್ತೆ. ಯಾವಾಗ? ನಾಳೆಗೆ? ನಾಳೆ ಕೊಡ್ತೆ. ನಿನ್ನ ಹೆಸರೆಂತದ? ಅಂಗಡಿ ದೂರ ಒಂದು.
ಓ ಕೆಂಪನ,
ಎಂತದ
ನಿನ್ನ ಅಂಗಡಿ ದೂರ.
ಮನೆಯ ಊಟ ಮಾಡ್ಲಿಲ್ವಾ?
ಓಯ್,
ಕಿವಿ ಕೇಳುವುದಿಲ್ಲ.
ಹೌದೌದು. ಹಾ,
ಹಾ, ಹಂಗಾಗಿ ಬೇಡುವುದೇ ಕೇಳು.
ನಿಂಗೆ ಕಿವಿ ಕೇಳುದಿಲ್ಲ ಅಲ್ಲ?
ಹಾ ಹಾ ಹಾ.
ಹಾ, ಕೇಳುದಿಲ್ಲ ಅಲ್ಲ? ಇಲ್ವಾ? ಇದು ನಿನ್ನೆ ಒಂದು ಕಥೆ ಆಯ್ತಲ್ಲ ಮಾರ್ರೆ, ಎಂತಾಯ್ತು ಗೊತ್ತಾ? ನಾನು ನಿಮ್ಮ, ಹೌದಾ?
ನಿಧಾನ ಮಾತಾಡ,
ನಿಧಾನ. ನಾನು ನಿನ್ನೆ ನಿಮ್ಮ ಹತ್ರ ಹೋಗ್ತಾ ಇದ್ನ, ಗಟ್ಟಿ ಮಾತಾಡ್ತಿದ್ದೆ.
ಗಟ್ಟಿ ಮಾತಾಡ. ಏಯ್,
ನಾನು ನಿಮ್ಮ ಮನೆ ಹತ್ರ ಹೋಗ್ತಾ ಇದ್ದೆ, ನಿನ್ನ ಹೆಂಡತಿ ನನ್ನನ್ನು ನೋಡಿದ್ಲು, ಮಾತಾಡ್ತಿದ್ದ.
ಗಟ್ಟಿ ಮಾತಾಡ.
ಇಲ್ಲ ನೋಡು, ಬಾಯಿ ನೋಡು, ಬಾಯಿ ನೋಡು. ನಾನು ನಿಮ್ಮ ಹತ್ರ ಹೋಗ್ತಿದ್ನ, ನಿನ್ನ ಹೆಂಡತಿ
ಹಾ ಹಾ ಹಾ
ಭಾರಿ ಚಂದ ಇದ್ಲ, ಚಂದ ಇದ್ಲ.
ಹಾ.
ನನ್ನನ್ನು ನೋಡಿದ್ಲ, ನನ್ನನ್ನು ನೋಡಿ ಹೇಳಿದ್ದು, ನನ್ನ ಗಂಡ ತೆಗೆದಾದ ಮಾವ ಚಂದ ಇಲ್ಲ, ನೀವು ಭಾರಿ ಚಂದ ಇದ್ರಿ, ನೀವು ನನಗೆ ಬೇಕು ಅಂತ ಹೇಳಿದ್ಲು.
ಪಾಪಿ ಮಗನೇ, ನಾನು ಇಲ್ದ ಹೊತ್ತಿಗೆ ನನ್ನ ಮನೆ ಕಡೆ ಹೋಗ್ತೀಯ ನೀನು.
ಇದು ಯಾಕೆ ಹೇಳ್ತ ನಿಂಗೆ? ಇದು ಯಾಕೆ ಹೇಳ್ತ?
ಇದ್ಯಾಕೆ ಹೇಳ್ತೀನಿ ನಿನಗೆ? ಯಾಕೆ ಅಂತ? ಚಳಿ ಚಳಿಯ.
ಅವ ಅಲ್ಲ ಅಂತ ಆಯ್ತು.
ಆಯ್ತು, ಒಂದು ಹೋಯ್ತು, ಒಂದು ಮುಗೀತು. ಇದು ಇದು ಹಿಡ್ಕೋ, ಈಗ ಮುಂದೆ ಬಾ. ನಿನಗೇನ್ ತೊಂದ್ರೆಪ್ಪ?
ಞ
ನ್ಯಾ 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 ಅಲ್ವಾ ನಿನ್ ತೊಂದ್ರೆ ಅಂತ ಹೇಳ. ನಿನ್ನ ಹೆಸರು ಎಂತದ?
ನಂದ.
ಹಾ, ನಂದಲ್ಲ, ನಿನ್ನದೇ.
ನನದ ಪುರಂದರ.
ಹಾ ಹಾ,
ಪುರಂದರ.
ಮಗನೇ, ಒಳ್ಳೆ ಹೆಸರು ಇಟ್ಕ, ಒಳ್ಳೆ ಹೆಸರು ಇಟ್ಕ ಸತ್ತಿದ್ದಿಲ್ಲ ಮಾರೆ.
ಇದೆಲ್ಲೋ ಕೇಳಿದ್ದೆಲ್ಲೋ,
ಹೌದು ಮಾರ್ರೆ, ಒಳ್ಳೆ ಹೆಸರು ಒಳ್ಳೆ ಇಟ್ಕೊಂಡಿದ್ದಾನೆ. ಏನೇ ಆಗ್ಲಿ ಹೆಸರು ಒಳ್ಳೇದು.
ಹೆಸರು ಒಳ್ಳೇದಲ್ಲ. ಹಿಂದೊಂದು ಕಾಲದಲ್ಲಿ ಅಂತವ್ ಬೇಡೋ ಇದ್ದಬ್ಬ.
ಆ ಹೆಸರದವರ?
ಹೌದು.
ಹಾ ಹಾ ಹಾ,
ಆಮೇಲೆ ನಾವು ಧರ್ಮಕ್ಷೇತ್ರದಲ್ಲಿ ವ್ಯವಸ್ಥೆ ಮಾಡುವ ಬೇಡ ಕಡಿಮೆ ಮಾಡಿದ್ದಾರೆ.
ಅಂತ ಒಳ್ಳೆ ಹೆಸರು ಇಟ್ಕೊಂಡು ಯಾರು ಬೇಡುವುದಿಲ್ಲ ಆಗಿದ್ರೆ ಮಾರ್ರೆ.
ನೋಡು, ಹೆಸರು ಒಳ್ಳೇದಿರ್ತದೆ.
ಹಾ, ವ್ಯಕ್ತಿ ಬೇಡ, ಸಾಯ್ಲೆ, ಆ ವಿಷಯ ಬೇಡ.
ಅವ ಇತ್ತೀಚೆಗೆ ಗಮನ ಹರಿಸ್ಬೇಕು. ಅವ ಇವತ್ತು ಅದೇ ಮಾಡ್ತಾ ಇದ್ದಾನೆ, ಯಾರಿಗ್ ಗೊತ್ತುಂಟು?
ಅದೆಲ್ಲ ಬೇಡ, ಸಾಯ್ಲೆ, ಅದು ಬಿಡುವ.
ಅಂದ್ರೆ ನಿನಗೇನು ವ್ಯಾಮೋಹ ಅಷ್ಟು?
ಹಾಗೆಲ್ಲ ಪಾಪ, ಮತ್ತೆ ಆ ಒಳ್ಳೆ ಹೆಸರು ಇದ್ದವರೆಲ್ಲ ಹೀಗೆಲ್ಲ ಮಾಡ್ರೆ ನಂಗೆ ತುಂಬಾ ಅವ್ರ ಬಗ್ಗೆ ಅನುಕಂಪ.
ನೀ ವ್ಯಕ್ತಿ ಒಳ್ಳೆಯವನು,
ಹಾ, ಅಂದ್ರೆ ಗುಣ ಹಾಳ.
ಹೆಸರು ಹಾಳು ನಿಂದು.
ಸುಮ್ಮನೆ ಇರ್ರಿ ನೀವು. ಇಲ್ಲ, ನೀನು ಎಂತ ತೊಂದರೆ ಎಂತದ?
ಕಣ್ಣು ಕಾಣಿಸೋದಿಲ್ವಾ?
ಪಾಪ ಕಣ್ಣು ಕಾಣುದಿಲ್ವೋ?
ನಿಂಗೆ ಕಾಣುದಿಲ್ವೇನಲ್ಲ?
ನಂಗೆ ಕಾಣ್ತಾ ಉಂಟು.
ನಿನ್ನ ಕಣ್ಣು ಸರಿ ಉಂಟು.
ಅಲ್ಲ, ಅವ್ರು ಕಾಣ್ತಾ ಉಂಟು ಅಂತ. ನಿನಗೆ ಒಂದು ಕಣ್ಣ, ಎರಡು ಕಣ್ಣ?
ಕಣ್ಣು ಕಾಣಿಸೋದಿಲ್ವಾ? ಎರಡು.
ಎರಡು ಇರ್ಲಿ. ಪಾಪ ನಮ್ಮ ಮಹಾರಾಜರಿಗೆ ಭಾರಿ ಅನುಕಂಪ ನಿನ್ನ ಬಗ್ಗೆ.
ಆಗ್ಲಿ.
ಇದು 10,000 ನಗದು ಕೊಟ್ಟಿದ್ದಾರೆ.
ಆಯ್ತಾ?
10,000 ನಗದು.
ಅಯ್ಯಯ್ಯಪ್ಪ,
ಇದು ಅವ್ರ ಕೈಲಿ ಬೇಗ ಕೊಟ್ಟದ್ದು ಬೇಡದಿದ್ದಾನೆ. ಈಗ 10,000 ತಗೋ.
ಎಲ್ಲಿತ್ತು?
ಈಗ ಇಲ್ಲ ಇಲ್ಲ ಇಲ್ಲಿ 10,000 ಇಟ್ಕೋ. ಮತ್ತೆ ಇಂಥ ಭಿಕ್ಷೆ ಎಲ್ಲ ಬೇಡಲಿಕ್ಕೆ ಹೋಗ್ಬೇಡೇನ. 10,000 ಉಂಟು ನಗದು. ಎಂತ ಏನ
ಪಾಪಿ ಮಗನೇ, 100 ಕೊಟ್ಕೊಂಡು 10,000 ಹೇಳ್ತೇನಾ?
ಎಂತದ? ಅದು ನಿನಗೆ ಹೆಂಗೆ ಗೊತ್ತಾಯ್ತದೆ? ನಿನಗೆ ಹೆಂಗೆ ಗೊತ್ತಾಯ್ತದೆ? ಇಲ್ಲ ಇಲ್ಲ ಇಲ್ವಾ ಇಲ್ವಾ ಇಲ್ವಾ, ಬಾ ಬಾ, ಕೆಲಸ ಉಂಟು. ಅದು ನಾ ಕೊಟ್ಟದ್ದು ನಂಗೆ ಕೊಟ್ಟು ಹೋಗದ. ಅದು ಕೊಡ, ಅದು ಕೊಡ ಕೊಡ, ಮತ್ತೇನಿಲ್ಲ ಈಗ.
26 25 ಕೊಟ್ಟು
ನಿಂತ್ಕೊ ನಿಂತ್ಕೊ ನಿಂತ್ಕೊಳ್ಳಿ. ತಿರ್ಗ ತಿರ್ಗ ತಿರ್ಗ, ತಿರ್ಗೋದ್ಮೇಲೆ ತಿರ್ಗ್ಬೇಕ.
ಅದು ಸರಿ ಉಂಟು.
ಮತ್ತೆ ಒಂದು ಬೀಳುವಲ್ಲಿ ಎರಡು ಬೀಳ್ತದೆ ಈಗ.
ಇಬ್ಬರು ಸುಖ ಇಲ್ಲ.
ಇಬ್ರು ಸುಖ ಇಲ್ಲ.
ಅಡ್ಡಿಲ್ಲ, ನೀ ಅಡ್ಡಿಲ್ಲ ಮಾರಾಯ.
ಹಾ
ಅವರ ಭೇದಿಸುವ ರೀತಿ ನೋಡಿದ್ರೆ ಏನು ಒಂದು ಹೊಂದಾಣಿಕೆ ಉಂಟು ನಿನ್ನಲ್ಲಿ ಮಾರಾಯ.
ಹಾ ಹೌದೌದು. ನಾನು ಯಾವತ್ತೂ ಹಾಗೆ ಅಲ್ಲ, ಭಿಕ್ಷುಕರ ಪರೀಕ್ಷೆ ಮಾಡ್ಲಿಕ್ಕೆ ಮಾತ್ರ ನಾನಿರು.
ಹಾ,
ಎಲ್ಲದಕ್ಕೂ ಹಾ ಅಂತೀರಿ ನೀವು.
ಯಾಕೆಂದ್ರೆ ಹಾಗಲ್ಲ, ಆ ಒಳನಾಡಿಯನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ ನಿನ್ನಲ್ಲಿ ಉಂಟು ಅಂತಾದ್ರೆ
ನಿಮ್ಮ ಜನ ಅಂತ ಆದ್ಮೇಲೆ ನಾವು ಅಷ್ಟು ಮಾಡ್ಲೇಬೇಕು.
ಅವಳನ್ನು ಎಷ್ಟು ಅಳೆದು ತಿಳಿದು ವ್ಯವಹರಿಸ್ತೀಯ ನೋಡು ನೀನು.
ಈ ವಿಷಯ ಅಂತಲ್ಲ, ಎಲ್ಲ ವಿಷಯದಲ್ಲೂ ಹೌದು. ಅಳದು ತಿಳಿದು ಎಲ್ಲ ಇಲ್ವಾ?
ಹಾ,
ಓ ನಾನಾ?
ಅಲ್ಲ, ನಿಮ್ಮ ಅಪ್ಪಯ್ಯ ಬಾ.
ಪಾಪ ಪಾಪ,
ಪಾಪ ಮಾರ್ರೆ, ಎಂತ ಐತೆ ಕಾಲು, ಎಂತ ಐತೆ ಮಾರ್ಯ?
ಕಾಲ್ ಸರಿ ಇಲ್ಲ.
ಕಾಲು ಸರಿ ಇಲ್ಲ ಗೊತ್ತಾಯ್ತು. ಎಂತ ಎಂತ ಐತೆ?
ಹಾ, ಹೋಗ್ತಾ ಇದ್ನಾ?
ಹೌದಾ? ಹುಟ್ಟುವಾಗ್ಲೇ ಈಗ ಅಥವಾ?
ಇಲ್ಲಪ್ಪ, ಹುಟ್ಟಬೇಕಿದ್ರೆ ಸರಿ ಇದ್ದೆ.
ಹಾ ಹಾ, ಆಮೇಲೆ?
ಹೋಗ್ತಾ ಇದ್ನಾ, ಒಂದು ಕಲ್ಲು ಸಿಕ್ತು.
ಹಾ ಹಾ ಹಾ, ಹೌದಾ?
ಕಲ್ಲು ತಾಗಿ ಬಿದ್ದೆ, ಬಿದ್ದದ್ದೇ ಕಾಲು ಹೋಗೇ ಬಿಡ್ತು.
ಶಾ ಶಾ ಶಾ, ಪಾಪ ಮಾರ್ರ, ಪಾಪ.
ಯಾರಿಗೂ ಹಾಗಾಗಬಾರ್ದ.
ಶಾ ಶಾ ಶಾ, ಅದು ಕಲ್ಲು ಎಂತ ಕಲ್ಲಾಗಿರುವುದು ಅದು, ಒಂದು ಕಾಲ ತೆಗೆದು ಬಿಡ್ತಲ್ಲ ಮಾರ್ರ.
ಅದೆಲ್ಲ ಹೇಳಲಿಕ್ಕೆ ಬರುದಿಲ್ವ? ಅದು ಹಾಗಲ್ಲ, ಅದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ, ಅದು ಗ್ರಹಚಾರ ಪಾಪ.
ಹಾ ಹಾ ಹಾ, ಗ್ರಾಚಾರ ಗ್ರಾಚಾರ. ಆದ್ರೂ ಒಂದು ಕಷ್ಟ ಇವನಿಗೆ ಪಾಪ.
ಹೌದು,
ಎಷ್ಟು ಕಷ್ಟ ಗೊತ್ತುಂಟಾ? ಆ ಒಂದೇ ಕಾಲಲ್ಲಿ ನೀ ಎಷ್ಟೊತ್ತು ಹೀಗೆ ಮಾಡ್ಕೊಂಡು ನಿಂತ್ಕೊಳ್ತೇನೆ ನೀನು.
ಹಾಗಲ್ಲ,
ನೀ ಹಾಗೆ ಮಾಡಬೇಡವೋ, ನೀ ಹಾಗೆ ಮಾಡಿದ್ರೆ ಅವನು ಕಾಣುವುದೇ ಇಲ್ಲ.
ಅಲ್ಲ ಅಲ್ಲ, ಹೌದು ಮಾರ್ರೆ. ಅಲ್ಲ, ಒಂದೇ ಕಾಲ, ಒಂದು ಕಾಲಲ್ಲಿ ಎಷ್ಟು ಹೊತ್ತು ನಿಂತ್ಕೊಂಡು ಪಾಪ ಮಾರ್ರ, ನಿನ್ನ ಬಗ್ಗೆ ಎಣಿಸ್ಕೊಂಡ್ರೆ ಬೇಸರ ಆಗ್ತದೆ.
ನೀನು ಕಂಡ್ರೆ ಹಾಗೆ ಕಾಣ್ತದೆ. ಹೌದು,
ನಾನೆಂತ ಮಾಡ್ತೇಳಿ ಹೇಳಿ, ಒಂದು ಕಾಲಲ್ಲಿ ಸಾಕಾಯ್ತಂದ್ರೆ ಮತ್ತೊಂದು ಕಾಲು ಹೀಗೆ ಮಾಡ್ತೆ.
ಹಾ ಹಾ, ಹೇಗೆ ಮಾಡ್ತೆ ಹೇಗೆ ಮಾಡ್ತೆ ಹೇಗೆ ಮಾಡ್ತಾ ಇಲ್ಲ?
ಒಂದು ಕಾಲು ಸಾಕಾಯ್ತಂದ್ರೆ ಮತ್ತೊಂದು ಕಾಲು ಹೀಗೆ ಮಾಡ್ತೆ.
ಹಾ, ಹೀಗೆ ಮಾಡ್ತಾ ಇಲ್ಲ. ಈಗ ಒಂದೇ ಸಾರಿ ಎರಡು ಕಾಲ ಕೆಳಗೆ ಇಡ್ಲಿಕ್ಕೆ ಆಗ್ತದೆ?
ಹಾಗಾಗುದಿಲ್ಲ.
ಆಗುದಿಲ್ಲ ಅಲ್ಲ.
ಅದು ಕಲಿತಾಗಿದ್ದ, ಕಲಿತಾಗಿದ್ದು.
ಹೀಗಾದ್ರೆ ಹಾ ಕೊಲ್ತಾಗಿತ್ತು, ಹಾಗಾದ್ರೆ ಹೀಗಾಗ್ತದೆ,
ಹ,
ಹಾ, ಹೌದಾ?
ಹೀಗಾದ್ರೆ ಹಾಗಾಗ್ತದೆ. ಹೊಟ್ಟೆಲ ಮಾರಾಯ, ಒಳ್ಳೆ ಕುಂಟ ಮಾರಾಯ ನೀನ, ಸುಮ್ಮನೆ ಹೇಳಿದ್ರೆ ಆಗ್ಲಿಲ್ಲ. ಯಾಕಡೆ ಯಾಕ
ಅಣ್ಣ ಅಣ್ಣ ಅಣ್ಣ
ಈಗ ಎರಡು ಕಾಲು ಹೇಗುರ್ದೆ ಹೇಗುರ್ದೆ ಎರಡು ಕಾಲು?
ಅದು ಏ ಕಲಿತಾಗಿ ಒಂದು ಕಾಲು ಹೋಯ್ತು, ನೀನು ಕೋಲ್ತಾಗಿ ಎರಡೂ ಕಾಲು ಬಂತಲ್ಲ.
ಅಣ್ಣ ತಪ್ಪ ಅಣ್ಣ, ಅಣ್ಣ ಬೇಡ ಅಣ್ಣ, ಬೇಡ ಅಣ್ಣ, ಎರಡು ಕಾಲು ಬೇಡ ಅಣ್ಣ, ಬೇಡ, ತಪ್ಪಾಯ್ತಣ್ಣ.
ಹೋಗ್ಬೇಕೀಗ. ಬೇಡವಾ? ತಪ್ಪಾಯ್ತಾ?
ಮತ್ತೆ ಹೀಗೆ ಮಾಡೋದಿಲ್ಲ, ಮತ್ತೆ ಹೀಗೆ ಮಾಡೋದಿಲ್ಲ.
ಯಾಕ ಮತ್ತೆ ಹೇಗೆ ಮಾಡುದು?
ಹಾ ಹಾ, ಮಾಡೋದಕ್ಕೆ ನಾ ಮನೆ ಹೋಗ್ತೆ.
ಈಗ ಮಾಡೋದಕ್ಕೆ ಅಂತ ಈಗ ಮನೆಗೆ.
ಹಾ, ನಮ್ಮ ಮನೆಗೆ.
ಯಾರ ಮನೆಗೆ? ನಿಮ್ಮ ಮನೆಗೆ.
ಬೇಡ ಅಣ್ಣ, ಬೇಡ ಅಣ್ಣ. ಅಣ್ಣ ಅಣ್ಣ, ನನಗೂ ನಿನ್ನೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಕೊಡ, ನಿನ್ನೊಟ್ಟಿಗೆ.
ಬೇಡ, ನೀ ಇಷ್ಟು ಮಾಡ ಹೀಗೆ ತಪ್ಪಾಯ್ತಂತ ಹೇಳಿ ಹಿಡಿಕಾಲ ಬರ್ತೀಯ?
ಇಲ್ಲಿ ಇಂಥದ್ದು ಮಾಡಬೇಡಿ, ಒಳ್ಳೆ ಬರ್ತೇನೆ ಮಾವನ ಮನೆಗೆ ಬರ್ತದೆ.
ಹಾ, ಹೌದೌದು, ನಂದು ಊಟ ಆಯ್ತು, ನಾ ಬರ್ತೇನೆ ಅಂತ ಹೇಳಿದ ಹಾಗೆ.
ನಡಿಯೋ.